ನಮಸ್ತೆ.
ಹಾಂ, ನಮಸ್ತೆ.
ಯಾವ ಊರಿಂದ ಬರ್ತಾ ಇದ್ದೀರಾ ಸರ್?
ನಾವು ಜಮಖಂಡಿ.
ಜಮಖಂಡಿನಾ?
ಹಾಂ ಸರ್.
ನಮ್ಮ ಕಂಪನಿಗೆ ಬಂದು ಎಲ್ಲ ಚೆಕ್ ಮಾಡಿದ್ರಾ? ಮಿಷಿನಲ್ಲಿ ಕುತ್ಕೊಂಡು ಮಾಡಿದ್ರಾ?
ಹಾಂ, ಹೌದು ಸರ್, ಎಲ್ಲ ಚೆಕ್ ಮಾಡಿದ್ವಿ.
ಚೆನ್ನಾಗಿ ದಾರ ಬರ್ತಾ ಇದೆಯಾ?
ಓಕೆ ಸರ್, ಎಲ್ಲ ಚೆನ್ನಾಗಿ ಬರ್ತಾ ಇದೆ.
ಎಷ್ಟೊತ್ತು ಮಾಡಿದ್ರಿ?
ನಾವು 1 ಅವರ್ ಮಾಡಿದ್ವಿ ಸರ್.
1 ಅವರ್ ಮಾಡಿದ್ರಾ? ಚೆಕ್ ಮಾಡಿದ್ರಾ? ಕೈಯಲ್ಲಿ ತೊಗೊಂಡು ದಾರ ಎಲ್ಲ ತೊಗೊಂಡು ಚೆಕ್ ಮಾಡಿದ್ರಾ?
ಹಾಂ, ಎಲ್ಲ ಚೆಕ್ ಮಾಡಿ ಸರ್. ನಾವು ಅದನ್ನ ಬಟ್ಟೆ ಬಿಟ್ಟಿವಿ ಸರ್ ಅದು.
ಓಕೆ.
ಹಾಂ ರೀ, ಎಷ್ಟು ಆಗಿರ್ಬೋದು? ಹಾಂ.
ಇವಾಗ ಡೈರೆಕ್ಟಾಗಿ ಕಸ್ಟಮರ್ ಪ್ಲೇಸ್ ಬಂದಿದ್ದೀವಿ.
ಹಾಂ ಸರ್.
ಏನು ಹೇಳ್ತೀರಾ, ನಿಜಾನಾ ಹೆಂಗೆ ಅಂತ?
ನಿಜ, ನಮಗೆಲ್ಲ ನಿಜ ಅನ್ಸುತ್ತೆ ಸರ್.
ಓಕೆ ಓಕೆ, ಇಲ್ಲ ಡೈರೆಕ್ಟಾಗಿ ಕಸ್ಟಮರ್ ಪ್ಲೇಸ್ ಬಂದಿದ್ದೀವಲ್ಲ, ಅವ್ರ ಹತ್ರ ಏನಾದರೂ ಕ್ವಶನ್ ಬೇಕಾದ್ರೆ ಕೇಳಿ, ಏನು ತೊಂದರೆ ಇಲ್ಲ.
ಹಾಂ. ಹಾಂ, ಎಷ್ಟು ಎಷ್ಟು ವರ್ಕ್ ಮಾಡಿದ್ರೆ ಎಷ್ಟಾಗುತ್ತೆ ಸರ್?
ಎಷ್ಟು ವರ್ಷ ಎಷ್ಟೆಷ್ಟು ಬರ್ತದೆ ಅಂತ ನಾವು ಮಾಡೋದಂದರೆ ಕಂಟಿನ್ಯೂಸ್ ಆಗಿ 8 ಅವರ್ ಕೂತ್ಕೊಂಡ್ರೆ 20 kg 25 kg, 20 kg ಹೆಚ್ಚು ಕಮ್ಮಿ 20 kg ಮಾಡ್ಬೋದು.
ಹಾಂ. ಹ್ಞೂ ಸರ್. 20 kg ಆಗ್ತದೆ.
8 ಅವರ್ ಮಾಡಬೇಕು ಅಂತ ಕೂತ್ಕೊಂಡ್ರೆ
8 ಅವರ್ ಮಾಡಿದ್ರ.
ಹಾಂ.
ನಾವು ಒಂದು 2 ಅವರ್ ಕೂತ್ಕೊಳ್ತೀರಿ, 2 ಅವರ್ ರೆಸ್ಟ್ ತಗೊಳ್ತೀರಿ.
ಹಾಂ
ಹಾಂ.
ಯಾಕಂದ್ರೆ ರಿಟೈರ್ಡ್ ಏಜ್ ಆಗಿದೆ, ಸುಮ್ಮನೆ
ಹಾಂ
ಹಾಂ,
ಕುಂತಿರಾಗ ಬೆನ್ನು ಅದೆಲ್ಲ ಅಂದ್ಬಿಟ್ಟು ನಾವೇ ಮಾಡ್ತೀವಿ.
ನಾವು ಟೈಲರಿಂಗ್ ಮಾಡ್ತೀವಿ ಸರ್, ನಮಗೂ ಬೆನ್ನು ನೋವು ಸರ್.
ಟೈಲರಿಂಗ್ ಅಂದರೆ ನಿಮ್ಗೆ ಚೆನ್ನಾಗಿದೆ, ಈಸಿ ಮಾಡ್ಬೋದು ನಿಮಗೆ
ಟೈಲರಿಂಗ್. ಹಾಂ, ಅದಕ್ಕೆ ಸರ
ಹ್ಞೂ
ಟೈಲರಿಂಗ್.
ನಾವು ಇದನ್ನ ಬಿಸ್ನೆಸ್ ಮಾಡ್ಬೇಕಂತ.
ಇಲ್ಲ, ಮಾಡೋದು ಧಾರಾಳ ಮಾಡ್ಬೋದು.
ಹಾಂ ಸರ್.
ಯಾಕಂದರೆ ಸ್ವಲ್ಪ ಜನ ಬಂದು ನೆಗೆಟಿವ್ ಕಮೆಂಟ್ಸ್ ಕೊಡ್ತಾರೆ, ಇಲ್ಲ ಪಾಸಿಟಿವ್ ಕೊಡ್ತಾರೆ. ಅದಕ್ಕೋಸ್ಕರ ನಿಜ ನಾವು ತೋರಿಸ್ಬೇಕಂತ ಕಸ್ಟಮರ್ ಲೊಕೇಶನ್ ಕರ್ಕೊಂಡು ಬಂದಿದ್ದೀವಿ.
ಹೌದು.
ಏನೋ ಮಾಡ್ಬೋದು ಆರಾಮಾಗಿ ಮನೇಲಿ.
ಆರಾಮಾಗಿ ಮಾಡ್ಬೋದಲ್ಲ?
ಆರಾಮಾಗಿ.
ಕರೆಂಟನ್ನು ಏನು ಪ್ರಾಬ್ಲಮ್ ಇಲ್ಲ ಸರ್, ಯಾವುದು KEB ಅವ್ರದ್ದು ಏನು ಸರ್.
current ಏನಿಲ್ಲ, KEB ಮನೆ ಕರೆಂಟೇ ತೊಗೊಳ್ಬೋದು, ತೊಂದರೆ ಇಲ್ಲ.
ಹಾಂ, ಎಲ್ಲ ಮನೆ ಕರೆಂಟ್ ಬಂದ್ರೆ ನಡೀತೈತೆ ಸರ್. ಹಾಂ.
ಅದು KEB permission ಬೇಕಾಗಿಲ್ಲ.
ಹಾಂ ಸರ್, ಅದು ಸಮಸ್ಯೆ ಅದ.
ಯಾಕಂದರೆ ಮನೆದು ಆಫೀಸ್ ಬೇಡ. ಈಗ ನೀರು ಬೋರೆಲ್ಲ ಆಫೀಸ್, ಸೊಪ್ಪದೆಲ್ಲ ಆಫೀಸ್ ಬರೋದು,
ಸಾಕೈತಿ ಸರ್. ಹಾಂ.
ಹೌದೌದು.
ಆ ಥರ ಅದು ಆಫೀಸ್ ಏನು
ನಿಮ್ಮ ಕರೆಂಟ್ ಬಿಲ್ ಎಷ್ಟು ಬರುತ್ತೆ ಸರ್ ಒಂದು ತಿಂಗಳಿಗೆ ಸರ್?
ಸರ್. ಈ ತಿಂಗಳು 200 ರೂಪಾಯಿ ಬಂದ. 200 ರೂಪಾಯಿ ಅಂದರೆ ನಮ್ಮದು ಫ್ರೀ ಕರೆಂಟ್ ಇದೆಯಲ್ಲ,
ಹಾಂ.
ಹಾಂ
ಅದು ನಮ್ಗೆ 110 120 ಬರ್ತಾಯಿತ್ತು.
ಹಾಂ, ಅಂದರೆ ಈ ಮಷಿನ್ ಚಾಲು ಮಾಡಿ ಎಷ್ಟು ಬರುತ್ತೆ?
ಹಾಂ
ಇದಾದಮೇಲೆ ಒಂದು 50 ರೂಪಾಯಿ 60 ರೂಪಾಯಿ ಹೆಚ್ಚು ಬಂದು ಅಷ್ಟೇ ಬಂದಿದೆ, ಜಾಸ್ತಿ ಬಂದಿದೆ.
ಜಾಸ್ತಿ ಬರೋದು. KEB ಅವ್ರು ಏನು ಪ್ರಾಬ್ಲಮ್ ಇಲ್ಲ, ಏನು ಕೇಳಲ್ಲ.
ಏನಿಲ್ಲ ಪ್ರಾಬ್ಲಮ್.
ಹಾಂ.
ಇದು ನಿಮ್ಮ ಮಷಿನ್ ತೊಗೊಂಡ್ರಿ, ಬ್ಯಾರೆ ಬ್ಯಾರೆ ಡಿಪಾಸಿಟ್ ಮಾಡ್ಕೋರಿ, ಬ್ಯಾರೆ ಮೀಟ್ರ್ ಕುಂದಿಸ್ಕೋರಿ ಅಂತ ಏನಿಲ್ಲ.
ಇಲ್ಲ, ಲೈಸೆನ್ಸ್ ಏನಿಲ್ಲ, ಲೈಸೆನ್ಸ್ ಏನಿಲ್ಲ, ಇಲ್ಲ ಇಲ್ಲ ಇಲ್ಲ, ಏನಿಲ್ಲ,
ಹಾಂ, ಯಾವ ಪ್ರಾಬ್ಲಮ್ ಇಲ್ಲ ನನಗೆ ಸರ್.
ಯಾವ ಪ್ರಾಬ್ಲಮ್. ಅದಕ್ಕೆ
ಕಂಪನಿಯವ್ರ ಅಗ್ರಿಮೆಂಟ್ ಎಲ್ಲ ಕೊಟ್ಟವ್ರಾ?
ಅಗ್ರಿಮೆಂಟ್ ಇದೆ, 5 ವರ್ಷಕ್ಕೆ ಅಗ್ರಿಮೆಂಟ್ ಹಾಕೊಡ್ತಾರೆ,
5 ವರ್ಷ ವಾಪಸ್ ಬೈಬ್ಯಾಕ್ ತೊಗೋತೀವಿ ಅಂತ ಹೇಳಿದ್ರು.
5 ವರ್ಷ ಮಾಡಿ.
ತಗೊಳ್ತೀವಿ ಅಂತ ಇದು ಮಾಡಿಕೊಟ್ಟಿದ್ದಾರೆ.
ಹಾಂ,
ಇದರ ತೊಂದರೆ ಏನಿಲ್ಲ.
ಸರ್, ನಾವು ಹೊರಗೆ ಹೇಳ್ರೆ ನಾವು ಹೆಚ್ಚಿನ ರೇಟ್ ಮಾಡ್ಕೋಬೇಕು ನಡೀತೈತೆ.
ಮಾಡ್ಕೊಬೋದು ನೀವು ಚೆನ್ನಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ 5 kg ಅದು ಗ್ಯಾರೇಜ್ಗಳೆಲ್ಲ ಇರ್ತಾವಲ್ಲ.
ಹಾಂ. ಹಾಂ, ಅಂದ್ರೆ ನಾವು ಅಗ್ರಿಮೆಂಟ್ ಮಾಡ್ಕೊಂಡಿವಿ ಸರ್, ಅಂದ್ರೆ ಈ ತಿಂಗಳಿಗೆ ಇಂತಿಷ್ಟು ಕೊಡ್ಬೇಕನ್ನಾಗ ಇಂತಿಷ್ಟು ಕೆಜಿ ಕೊಡ್ಬೇಕನ್ನಂಗ.
ಇಲ್ಲ, ಏನಿಲ್ಲ, ಪರವಾಗಿಲ್ಲ, ಅದೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ತೀವಿ.
ಹಾಂ.
ಕಂಡೀಷನ್ ಏನಿಲ್ಲ.
ಕಂಡೀಷನ್ ಏನಿಲ್ಲ.
ಹಾಂ.
ಹಾಂ ಹಾಂ
ಹಾಂ.
ಅಕಸ್ಮಾತ್ ನಿಮ್ಮ ಕೈಲಾಗಿದ್ರೆ ಬೈಬ್ಯಾಕ್ ಕೊಡ್ಬೋದು.
ಹಾಂ ಹಾಂ
ಹಾಂ.
ನೀವು ಮಾಡ್ಕೊಳ್ಳೋದು ನೀವೇ ಇದು ಮಾಡ್ಕೊಳ್ತೀರ ಅಂದರೆ ಧಾರಾಳ ಮಾಡ್ಕೊಬೋದು, ತೊಂದರೆ ಇಲ್ಲ.
ಹಾಂ, ಇಲ್ಲ, ಅದು ಅಗ್ರಿಮೆಂಟ್ ಬರ್ದಿರ್ತಾರೆ ಎಷ್ಟು ನಾವು ಕೊಡ್ಬೇಕನ್ನಂಗ.
ಮಾಡ್ಬೋದು.
ಅಗ್ರಿಮೆಂಟ್ ಗೊತ್ತಾ, ನಿಮ್ಮ ಕೈಲಿ ನಾವು ಸೇಲ್ ಆಗಿಲ್ಲ ಏನು ಮಾಡೋದು ಅಂತ ಇವಾಗ ಗಲಾಟೆ ಮಾಡ್ತೀರಲ್ಲ,
ಹಾಂ. ಹಾಂ,
ಹಾಂ,
ಅದಕ್ಕೆ ಕೂಡ ಅಗ್ರಿಮೆಂಟ್ ಮಾಡ್ಕೊಟ್ಟಿರೋದು.
ಸೇಲ್ ಆಗಕ್ಕೆ ನಮಗೆ, ಹಾಂ, ನಮಗೆ ಸೇಲ್ ಆಗಕ್ಕೆ
ಸರಿ ಸರಿ.
ನಿಮ್ಮ ನಮಗೆ ನಮಗೆ ಕೊಡಪ್ಪ ಅಂತ ಹೇಳ್ಬಿಟ್ಟು ಮಾಡ್ಕೊಟ್ಟಿರೋದು ಅಷ್ಟೇ.
ನಮಗೆ ಲುಕ್ಸಾನ್ ಐತೆ ಸರ್ ಅದು. ಹಾಂ ಹೌದು.
ನೀವು ನೀವೇ ಮಾಡ್ಕೊಂಡ್ರೆ ತೊಂದರೆ ಇಲ್ಲ, ಅವ್ರಿಗೇನು ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಹಾಂ, ಅವರು ರಾ ಮಟೀರಿಯಲ್ ಕೊಡ ತಗೊಂಡು ಬರ್ತಾರೆ.
ಅವ್ರದ್ದು ಪರ್ಮಿಷನ್ ಇದೆ, ಕೊಡ್ತಾರೆ. ರಾ ಮೆಟೀರಿಯಲ್ ಸಪ್ಲೈ ಬರ್ತಾರೆ, ಇಷ್ಟು ಬೇಕು ಇಷ್ಟು ಬೇಕಾದ್ರೆ ಸಪ್ಲೈ ಮಾಡ್ತಾರೆ,
ಹಾಂ
ಓಕೆ ಸರ್.
ತೊಂದರೆ ಇಲ್ಲ.
ಈಗ ನಮ್ಮ
ನಿಮ್ಮ ಕಡೆಯಿಂದ ಬೈಬ್ಯಾಕು?
ನಮ್ಮ ಕಡೆಯಿಂದ ಬೈಬೇಕಂದ್ರೆ ನಾವು 55 ರೂಪಾಯಿ ಮೆಟೀರಿಯಲ್ ತಗೊಂಬರ್ತೀವಿ, ಮೆಟೀರಿಯಲ್ ಕೊಡ್ತಾರೆ.
ಓಕೆ.
ಹಾಂ
ನಾವು
ಅವ್ರಿಗೆ.
85 ರೂಪಾಯಿಗೆ ನಾವು ಕೊಡ್ತಾ ಇದ್ದೀವಿ. ನಾವು 30 ರೂಪಾಯಿ ಕೆಜಿ, 30 ರೂಪಾಯಿ.
85 ರೂಪಾಯಿ 30 ರೂಪಾಯಿ ಕೆಜಿ.
ಹಾಂ
ಪೇಮೆಂಟ್ ಎಲ್ಲ ಹೆಂಗೆ ಮಾಡ್ತಾರೆ ಸರ್?
ಪೇಮೆಂಟು ಎಲ್ಲ ತಗೊಂಡು ಕೊಡ್ತಾರೆ, ಅವಾಗಲೇ ಕಂಡು ಕೊಡಲ್ಲ, ಅವಾಗಲೇ ಕೊಟ್ಬಿಡ್ತಾರೆ, ಫೋನ್ಪೇ ಮಾಡಿಬಿಡ್ತಾರೆ ಅವರೇ
ಅವಾಗೆ ಕೊಟ್ಟು ಅವರ ಅವಾಗೆ.
ಹ್ಞೂ
ಅವಾಗಲೇ. ಅದು ಪೇಮೆಂಟ್ ಏನು ತೊಂದರೆ ಇರಲಿಲ್ಲ.
ಏನು ತೊಂದರೆ ಇಲ್ಲ.
ಈಗ ಸುಮಾರು ಒಂದು 4 ಸಲ ಏನೋ ನಾನು ಕೊಟ್ಟಿರೋದು.
ಹಾಂ,
ಈಗ ಅವ್ರು ತಗೊಂಡ್ರೆ ನೆನ್ನೆ ಕೂಡ ನಾನು ಬೇಡ ಹಂಗಿರಲಿ, ಒಂದು ಅಮೌಂಟ್ ದೊಡ್ಡದಾಗಬೇಕು ಅಂದ್ಬಿಟ್ಟು ಹಾಗೆ ಇಟ್ಕೊತಾ ಇದ್ದೀನಿ.
ಹಾಂ
ಸ್ವಲ್ಪ ಸ್ವಲ್ಪ ತಗೊಂಡ್ರೆ ಉಳಿಯಲ್ಲ, ಜಾಸ್ತಿ ಆದ್ರೆ
ಉಳಿಯಲ್ಲ ಅದರಿಂದ
ಯಾವಾಗ
ಒಮ್ಮೆ
ಇಲ್ಲೇ ಅಂದ್ಬಿಟ್ಟು ಅದೇ ಇದು ತಗೊಂಡು ಹೋಗ್ಬೇಕು.
ಹಾ ಹಾ.
ಒಂದು 35 ಕೆಜಿ ತನಕ ಹಾಗೆ ಇದೆ.
ಹ್ಞೂ ಹ್ಞೂ
ಈಗ ಇದೊಂದು 20 ಕೆಜಿ ತಗೊಂಡಿದ್ದೀನಿ. ಇದು ತಗೊಂಡೋಗಿ
ಟೋಟಲ್ ಪೇಮೆಂಟ್ ಮಾಡ್ಕೊಂಡು
ಎಲ್ಲ ಹೋದ್ರೆ ಅವರೇ ಗೂಗಲ್ ಪೇ ಅದನ್ನು ಕೊಟ್ಬಿಡ್ತಾರಲ್ಲ, ಮಾಡಿ ತೊಂದರೆ ಇಲ್ಲ.
ಹಾಂ
ಓಕೆ.
ಸರ್, ಅಂದ್ರೆ ನಾನು
ಬೇರೆ ಏನಾದರೂ ಕ್ವಶನ್ ಇದೆಯಾ?
ಏನಿಲ್ಲ ಸರ್.
ಏನಿಲ್ಲ ಸರ್, ನಾವು ಇದು ಮಾಡಕ್ಕೆ ಏನೋ ಪ್ರಾಬ್ಲಮ್ ಇಲ್ಲ ಅನ್ನಂಗೆ ಸರ್.
ಸರಿ, Okay okay.
ಆಯ್ತು.